ನಾನಿವತ್ತು ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಸೊಪ್ಪಿನ ಪಲ್ಯ ಮಾಡೋಕ್ಕೆ ನಾನು ಎಲ್ಲ ಮಿಕ್ಸ್ ಸೊಪ್ಪುಗಳನ್ನ ತೊಗೊಂಡಿದ್ದೀನಿ. ಮೆಂತೆ, ಎಳೆರ್ಬೆ, ದಂಟು, ಇದರಲ್ಲಿ ಕೆಂಪು ಎಳೆರ್ಬೆ, ಹಸಿರು ಎಳೆರ್ಬೆ ಎಲ್ಲನೂ ಮಿಕ್ಸ್ ತೊಗೊಂಡಿದ್ದೀನಿ ಸೊಪ್ಪನ್ನ. ಇದನ್ನು ತೊಳೆದು ಈ ಥರ ಹೆಚ್ಚಿ ಇಟ್ಕೊಂಡಿದ್ದೀನಿ, ನೀಟಾಗಿ ಸೋಸಿ. ಇವಾಗ ಇದನ್ನು ಪಲ್ಯ ಮಾಡೋಣ. ನಾನಿವಾಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಇವಾಗ ನಾನು ಈ ಥರ ಬೆಳ್ಳುಳ್ಳಿನ ಸುಲಿದು ಈ ಥರ ಜಜ್ಜಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಳ್ಳೋಣ ಫಸ್ಟು. ಈ ಥರ ಬೆಳ್ಳುಳ್ಳಿ ಜಜ್ಜಿ ಹಾಕಿದರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟ್ ಅನಿಸುತ್ತೆ ಸೊಪ್ಪು. ಇದಕ್ಕೆ ಇವಾಗ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಕೆಂಪು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಆಮೇಲೆ ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಳ್ಳೋಣ ಇವಾಗ. ಫಸ್ಟ್ ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಫಸ್ಟು. ಇದಕ್ಕೆ ಇವಾಗ ಈರುಳ್ಳಿನೂ ಹಾಕ್ಕೊಳ್ಳೋಣ. ಇದನ್ನು ಇವಾಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಇಷ್ಟು ತಗೊಂಡಿದ್ದೀನಿ. ಆಮೇಲೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಫ್ರೈ ಆಗಲಿ. ಇದಿಷ್ಟು ಫ್ರೈ ಆಗಿದೆ, ಸಾಕು ಇವಾಗ ಇದು. ಇದಕ್ಕೆ ಇವಾಗ ಸೊಪ್ಪು ಹಾಕ್ಕೊಳ್ಳೋಣ. ಈ ತೊಳೆದು ಹೆಚ್ಚಿಟ್ಕೊಂಡಿರೋ ಸೊಪ್ಪನ್ನು ಅಷ್ಟು ಹಾಕ್ಕೊಳ್ಳೋಣ ಇದಕ್ಕೆ. ನೀರೇನು ಹಾಕಬೇಡ್ರಿ, ಬರೀ ಸೊಪ್ಪು ಮಾತ್ರ ಹಾಕ್ರಿ. ಸ್ವಲ್ಪ ಬೆಂದ ಮೇಲೆ ಇದು ಕೆಳಗೆ ಹೋಗುತ್ತೆ. ಈ ಥರ ಅಷ್ಟು ಸೊಪ್ಪನ್ನು ಹಾಕ್ಕೊಳ್ಳೋಣ.
ಇದನ್ನ ಈ ಥರ ಮುಚ್ಚಿ ಬೇಯಿಸ್ಕೊಳ್ಳೋಣ ಸ್ವಲ್ಪ ಹೊತ್ತು, ಅದು ಸೊಪ್ಪೆಲ್ಲ ಬಾಡೋ ತನಕ. ಇವಾಗ ಇದನ್ನ ಕ್ಯಾಪ್ ತೆಗೆದು ನೋಡೋಣ. ನೋಡ್ರಿ, ಇಷ್ಟು ಕಮ್ಮಿ ಆಗಿದೆ. ಹಿಂಗೆ ಇದು ಬೆಂದಂಗೆ ಬೆಂದಂಗೆ ಕಮ್ಮಿ ಆಗುತ್ತೆ ಸೊಪ್ಪು. ಇದು ನೀಟಾಗಿ ಅವಾಗ ಅವಾಗ ಹಿಂಗೆ ಮಿಕ್ಸ್ ಮಾಡ್ತಾ ಇರೋಣ. ಇದು ನೀರೆಲ್ಲ ಹೋಗೋ ತನಕ ಇದೇ ಥರ ಬೇಯಿಸ್ಕೊಳ್ಳೋಣ ಇದನ್ನ. ಇವಾಗ ಇದು ನೋಡೋಣ. ಇವಾಗೆಲ್ಲ ನೀಟಾಗಿ ಕೆಳಗೆ ಹೋಗಿದೆ ಸೊಪ್ಪೆಲ್ಲ. ಈ ಥರ ಇವಾಗ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಇದನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ನೀರೆಲ್ಲ ಡ್ರೈ ಆಗಬೇಕು, ಅಷ್ಟು ನೀಟಾಗಿ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಇದು ನೀರೆಲ್ಲ ಡ್ರೈ ಆದ್ರೇ ಟೇಸ್ಟ್ ಆಗೋದು ಇದು. ಹಾಗೆ ನೀರು ನೀರಿದ್ರೆ ಹಸಿ ಹಸಿ ಅನಿಸುತ್ತೆ, ನೀರು ಜಿಬ್ಲ ಅನ್ಸಿದ್ರೆ ತಿನ್ನೋಕ್ಕೆ ಚೆನ್ನಾಗಿ ಅನ್ಸೋದಿಲ್ಲ ಅದು. ಇದು ಫುಲ್ ಡ್ರೈ ಆಗಂಗೆ ಬೇಯಿಸ್ಕೊಳ್ಳೋಣ ನೀಟಾಗಿ. ನೀಟಾಗಿ ಬೇಯಲಿ ಇದು. ಹೀಗೆ ಹೀಗೆ ಇಡೋಣ ಇವಾಗ. ನೋಡ್ರಿ, ಸೊಪ್ಪಿನ ನೀರೆಲ್ಲ ಎಷ್ಟೊಂದು ಬಿಟ್ಕೊಂಡಿದೆ. ಇಲ್ಲಿ ನೋಡ್ರಿ ಎಷ್ಟು ಬಿಟ್ಟಿದೆ ಅಂತ. ಇದಷ್ಟು ನೀರು ಡ್ರೈ ಆಗಬೇಕು ಸೊಪ್ಪಲ್ಲೇನೆ. ಇದು ಹೀಗೆ ಬೇಯಿಸ್ಕೊಂಡ್ರೆ ಡ್ರೈ ಆಗುತ್ತೆ ಇದು. ಇದನ್ನ ಹಿಂಗೆ ಬೇಯಿಸ್ಕೊಳ್ಳೋಣ. ಅವಾಗ ಅವಾಗ ಹಿಂಗೆ ಮಿಕ್ಸ್ ಮಾಡ್ತಾ ಇರೋಣ. ಇದು ಬೇಯಲಿ ನೀಟಾಗಿ, ನೀರು ಡ್ರೈ ಆಗೋವರೆಗೂ. ನೋಡ್ರಿ, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ನೀರು, ಇನ್ನೂ ಇದೆ ನೀರು. ಇದು ಫುಲ್ ಡ್ರೈ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಳೋಣ. ಇದು ಫುಲ್ ನೀರು ಹೋಗಬೇಕು, ಫುಲ್ ಡ್ರೈ ಆಗಬೇಕು, ಇದರಲ್ಲೇ ಡ್ರೈ ಆಗಬೇಕು. ಇದನ್ನ ಹಿಂಡಿ ತೆಗಿಬಾರ್ದು, ಇದರಲ್ಲೇ ಫುಲ್ ಡ್ರೈ ಆಗೋ ತನಕನೂ ಬೇಯಿಸ್ಕೊಳ್ಳೋಣ. ಇನ್ನೂ ಇದೆ ನೀರಿದು, ಇದು ನೀಟಾಗಿ ಬೇಯಲಿ. ನೋಡ್ರಿ, ಇವಾಗ ಇದು ಫುಲ್ ಡ್ರೈ ಆಗಿದೆ, ನೀರಿನ ಅಂಶ ಎಲ್ಲ ಕಮ್ಮಿ ಆಗಿದೆ. ಇವಾಗ ಫುಲ್ ಡ್ರೈ ಆಗಿದೆ ನೋಡ್ರಿ, ನೀರು ಫುಲ್ ಅಬ್ಸರ್ವ್ ಆಗಿದೆ, ಇದರಲ್ಲೇ ಡ್ರೈ ಆಗಿದೆ ಇದು. ಇದಕ್ಕೆ ಇವಾಗ ಕಾಯಿ ತುರಿ ಹಾಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕಾ ಅಷ್ಟು ಹಾಕ್ಕೊಳ್ರಿ ಕಾಯಿ ತುರಿ. ಸ್ವಲ್ಪ ಬೇಕಾದ್ರೂ ಹಾಕ್ಕೋಬೋದು, ಜಾಸ್ತಿ ಬೇಕಾದ್ರೂ ಹಾಕ್ಕೋಬೋದು. ನಿಮ್ಮ ಟೇಸ್ಟಿಗೆ ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೋ ಅಷ್ಟು ಹಾಕ್ಕೊಳ್ರಿ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸೊಪ್ಪಿಗೆ ಸ್ವಲ್ಪ ಕಾಯಿ ತುರಿ ಜಾಸ್ತಿ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಇದು ಅಕ್ಕಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ, ಚಪಾತಿಗೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ತುಂಬ ಹೆಲ್ದಿ ಕೂಡ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊಪ್ಪು ತಿಂತಾ ಇರಬೇಕು.
ನೋಡಿರಿ, ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನೀವು ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಸೊಪ್ಪಿನ ಪಲ್ಯ ರೆಡಿ.